ನಮಸ್ಕಾರ ಗೆಳೆಯರೇ. ಸೊ ನಿಮ್ಮ ನೆಂಟರಲ್ಲಿ, ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಈ ಘಟನೆ ಆಗಿರೋದನ್ನು ನೀವು ಕೇಳಿರ್ತೀರಿ. ಕೇಳಿಲ್ಲ ಇಲ್ಲಿ ತನಕ ಅಂತಂದರೆ ಹಿರಿಯರ ಜೊತೆ ಮಾತಾಡಿ, ಅವರು ಹೇಳ್ತಾರೆ. ಮೊದಲು ವಯಸ್ಸಾದವರು, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ ಆಗಿದೆ, ಏನೋ ಕಿವಿ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ, ಇಲ್ಲ ಕ್ಯೂರ್ ಆಗದಂಥ ರೋಗ ಇದೆ, ಅದಕ್ಕೆ ಔಷಧಿನೇ ಇಲ್ಲ, ಎದ್ದೇಳಕ್ಕಾಗ್ತಾ ಇಲ್ಲ, ನಡೆದಾಡೋಕ್ಕಾಗ್ತಾ ಇಲ್ಲ, ಈ ಥರ ಏನಾದರೂ ಆದಾಗ ಊಟ ಬಿಟ್ಕೊಡ್ತಾಯಿದ್ರು. ಒಂದು ದಿವಸ ಹೇಳ್ತಾಯಿದ್ರು, ಆಯ್ತಪ್ಪ ನನಗೀಗ ಇರೋಕ್ಕಾಗ್ತಾ ಇಲ್ಲ, ಮನಸ್ಸಿಲ್ಲ, ನನಗೆ ಹೋಗ್ಬೇಕನ್ನಿಸ್ತಾ ಇದೆ, ಹೋಗ್ಬೇಕಂದ್ರೆ ಸಾಯ್ಬೇಕನ್ನಿಸ್ತಾ ಇದೆ, ಪ್ರಾಣ ಬಿಡಬೇಕನ್ನಿಸ್ತಾ ಇದೆ. ಸೊ ನೋಡಿ, ಅವರಿಗೆ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಮರಿಮೊಮ್ಮಕ್ಕಳೂ ಇರ್ತಿದ್ರು ಆ ಟೈಮಲ್ಲಿ. ಸೊ ಅವರು ಮನೆಯಲ್ಲಿ ಹಿರಿಯರು ಆಗಿರ್ತಿದ್ರು. ಮತ್ತು ಅವರು ಹೇಳಿದ ತಕ್ಷಣ ಎಲ್ಲರೂ ಅದನ್ನು ಒಪ್ಕೊತಾ ಇದ್ದರು. ಕೇಳ್ತಾಯಿದ್ರು ಒಂದ್ಸರಿ, ನಿಜವಾಗ್ಲೂ ನಿನಗೆ ಹೋಗ್ಬೇಕನ್ನಿಸ್ತಾ ಇದೆಯಾ ಅಂತ ಕೇಳ್ತಾಯಿದ್ರು. ಹ್ಞೂ ಅಂತಂದರೆ ಆಯ್ತಪ್ಪ ಅಂತ ಹೇಳ್ತಾಯಿದ್ರು ಎಲ್ಲರೂ. ಮತ್ತು ಇವರು ಊಟ ಬಿಡ್ತಾಯಿದ್ರು. ಮತ್ತು ಆ ಥರ ಊಟ ಬಿಟ್ಟಾಗ ಓಡಾಟ ನಿಲ್ಲಿಸ್ತಾ ಇದ್ದರು. ಒಂದೇ ಕಡೆ ಅಲ್ಲೇ ಅವ್ರು ಏನು ಸ್ವಂತ ಮನೆ ಇದೆ, ಜಾಗ ಇದೆ, ಅಲ್ಲಿ ಕೂತ್ಕೊತಾ ಇದ್ರು. ಅವ್ರ ನೆಂಟರು ಪಂಟರು ಗೆಳೆಯರು ಎಲ್ಲರೂ ಬಂದು ಅವರಿಗೆ ಕೊನೆಯದಾಗಿ ಮಾತಾಡಿ ಭೇಟಿ ಮಾಡಿ ಹೋಗ್ತಾಯಿದ್ರು. ಸೊ ಈ ಥರ ಮರ್ಯಾದೆಯಿಂದ ಪ್ರಾಣ ಬಿಡ್ತಾಯಿದ್ರು. ಇದರಿಂದ ಆ ಆ ಕುಟುಂಬದ ಮಾನ ಮರ್ಯಾದೆ ಕೂಡ ಅತಿ ಹೆಚ್ಚಾಗ್ತಾ ಇತ್ತು. ಬೇರೆಯವರೆಲ್ಲ ಬಹಳ ಮರ್ಯಾದೆ ಕೊಡ್ತಾಯಿದ್ರು ಈ ರೀತಿಗೆ. ಅದೇ ಆ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು ಅಥವಾ ಅಣ್ಣ ತಮ್ಮಂದಿರು ಮೂರ್ಖರ ಥರ ಇದ್ದರೆ, ಆಯಿತಾ, ಮರ್ಯಾದೆ ಕೊಡುವ ವಿಚಾರಧಾರೆ ಆ ಮನೆಯಲ್ಲಿ ಸಂಸ್ಕೃತಿ ಸಂಸ್ಕಾರ ಇಲ್ಲದೇ ಇದ್ದರೆ ಕೇಳ್ತಾ ಇರಲಿಲ್ಲ ಅವರು. ಅಜ್ಜ ಪ್ರಾಣ ಬಿಡ್ತಾ ಇದ್ದಾನೆ, ಇಲ್ಲ ಅವನಿಗೆ ಫೋರ್ಸ್ಫುಲಿ ತಿನ್ನಿಸೋದು, ಓಡಾಡಿಸೋದು, ದವಾಖಾನೆಗೆ ಕರ್ಕೊಂಡು ಹೋಗೋದು, ಅವನಿಗೆ ಹೊರಗೆ ಬಿಡದೇ ಇರೋದು, ಹೊರಗೆ ಹೋಗಿ ಸಾಯ್ತಾನೆ ಇವನು ಅಂತಂದರೆ ಬಿಡದೇ ಇರೋದು, ಈ ಥರ ಮಾಡಿ ಹಿಂಸೆ ಕೊಡ್ತಾಯಿದ್ರು. ಬಟ್ ಅವರಿಗೇನೋ ಖುಷಿ, ನಾನು ಕಾಳಜಿ ಮಾಡ್ತಾಯಿದ್ದೀನಿ ಅಂತ. ಇದು ಕಾಳಜಿ ಇಲ್ಲ, ಶೋಷಣೆ ಆಯಿತು. ಸೊ ಅಂಥವರ ಮನೆಯಲ್ಲಿ ಈ ವಯಸ್ಸಾದವರು ಏನೋ ಒಂದು ಟೈಮ್ ಹುಡುಕಿ ಮನೆಯಿಂದ ಬೆಳಗ್ಗೆ ಎದ್ದು ಬೇಗ ಎದ್ದು ಹೋಗಿ ಗಲ್ಲಿಯಲ್ಲಿ, ಊರಲ್ಲಿ, ಕಾಲೋನಿಯಲ್ಲಿ ಬಾವಿ ಇರ್ತಿತ್ತಲ್ಲ, ಆ ಬಾವಿಯಲ್ಲಿ ಬಿದ್ದು ಪ್ರಾಣ ಕೊಡೋದು, ಇಲ್ಲ ಮನೆಯಲ್ಲಿ ಯಾರೂ ಇಲ್ಲ ಅಂತಂದರೆ ಹಗ್ಗ ಹಾಕಿ ನೇಣು ಹಾಕ್ಕೊಳ್ಳೋದು. ಸೊ ಈ ಥರ ಮಾಡ್ತಾಯಿದ್ರು.
ಸೊ ಇದರ ಬಗ್ಗೆ ಒಂದು ನೆನಪಾಯಿತು, ಅದಕ್ಕೆ ಒಂದು ಸ್ವಲ್ಪ ಬರೆದಿದ್ದೇನೆ. ಅಲ್ಲಿಂದ ನಾವು ಎಲ್ಲಿವರೆಗೆ ಬಂದಿದ್ದೀವಿ ಅಂತಂದರೆ, ಪ್ರಾಣ ಹೋಗಲೇಬಾರ್ದು, ಪ್ರಾಣ ಆಸ್ಪತ್ರೆಯಲ್ಲೇ ಹೋಗಬೇಕು, ಪ್ರಾಣ ಹೋಗಬೇಕಾದ್ರೆ ಹಿಂಸೆಯಿಂದನೇ ಹೋಗಬೇಕು, ಕಷ್ಟದಿಂದನೇ ಹೋಗಬೇಕು, ಎಲ್ಲ ಮನೆಯಲ್ಲಿರೋ ದುಡ್ಡು ಸುರಿಸೇ ಹೋಗಬೇಕು, ವಯಸ್ಸಾದವರ ಮಾತು ಯಾರೂ ಕೇಳಲೇಬಾರ್ದು, ಅವರು ಅವರಿಗೆ ಮರ್ಯಾದೆನೇ ಕೊಡಬಾರ್ದು, ಬೆಲೆನೇ ಕೊಡಬಾರ್ದು, ಅವರು ಎಷ್ಟೇ ಹೇಳಿ ಏನೇ ಹೇಳಿ ಅವರಿಗೆ ಇಂಜೆಕ್ಷನ್ ಮಾಡಿಸ್ತಾ ಇರಬೇಕು ಆಸ್ಪತ್ರೆಗೆ. ಅಲ್ಲಿ ಅಲ್ಲಿವರೆಗೆ ಬಂದಿದ್ದೀವಿ. ಸೊ ಇದರ ಬಗ್ಗೆ ಒಂದು ಪದ್ಯ ಬರೆದಿದ್ದೀನಿ, ಓದ್ತೇನೆ, ಮಧ್ಯದಲ್ಲಿ ಎಲ್ಲೂ ನಿಂತು ಏನು ಹೇಳಲ್ಲ ಇವತ್ತು. ಈ ಲೇಖನವನ್ನು ಈ ದೃಷ್ಟಿಕೋನಗಳಿಂದ ಮಾತ್ರ ನೋಡಬೇಕು. ಸಾವಿನೊಂದಿಗಿನ ನಮ್ಮ ಸಂಬಂಧವು ಹೇಗೆ ಬದಲಾಗಿದೆ ಎಂಬ ಪ್ರತಿಬಿಂಬ, ಘನತೆ, ಸಂಕಟ ಮತ್ತು ಕುಟುಂಬದ ಸ್ವೀಕಾರದ ಕುರಿತಾದ ಒಂದು ಚಿಂತನೆ, ಭಯದ ಆಧಾರದ ಮೇಲೆ ವೈದ್ಯಕೀಯವಾಗಿ ಜೀವನವನ್ನು ಎಳೆಯುವ ಕುರಿತಾದ ಅವಲೋಕನ, ಭಾವನಾತ್ಮಕ ಪರಿಪಕ್ವತೆಯ ಬಗ್ಗೆ ಒಂದು ವಿವೇಚನೆ, ಹಿಂದಿನ ಕಾಲದಲ್ಲಿ ಹಿರಿಯರು ಹೇಗೆ ಶಾಂತಿಯುತವಾಗಿ ನಿರ್ಗಮಿಸುತ್ತಿದ್ದರು ಎಂಬ ನೆನಪು. ಇದು ಸಾಯುವ ಪದ್ಧತಿಯಲ್ಲ, ಇದು ಯಾವುದೇ ಸಲಹೆಯಲ್ಲ, ಯಾವ ಸಾವು ಉತ್ತಮ ಎಂಬ ಹೋಲಿಕೆಯಲ್ಲ, ನೀವು ಹೀಗೆ ಮಾಡಬೇಕು ಎಂಬ ಧಾಟಿಯಂತೂ ಮೊದಲೂ ಇಲ್ಲ. ನಾನು ನೀವು ಸಾಯಬೇಕು, ಯಾವ ರೀತಿ ಸಾಯಬೇಕು ಅಂತ ಸಲಹೆ ಕೊಡ್ತಾ ಇಲ್ಲ, ಪ್ರಚೋದಿಸ್ತಾ ಇಲ್ಲ, ಪ್ರೋತ್ಸಾಹಿಸ್ತಾ ಇಲ್ಲ. ಅದೆಲ್ಲ ನಿಮ್ಮ ವೈಯಕ್ತಿಕ ವಿಚಾರ. ನಾನು ಇದರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಮುತ್ತಜ್ಜಿ, ನಮ್ಮ ತಂದೆಯ ಅಮ್ಮನ ಅಮ್ಮ, ಈ ಥರ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದು ಬಾವಿಗೆ ಬಿದ್ದು ಪ್ರಾಣ ಕೊಟ್ಟಿದ್ದರು. ಸೊ ನನಗೆ ಅವರಿಗೆ ಅವರಿಗೆ ಫ್ರೀಯಾಗಿ ಸಾಯಕ್ಕೆ ಬಿಟ್ಟಿರಲಿಲ್ಲ ಅಂತ ನನಗೆ ಒಂದು ತಲೆಯಲ್ಲಿ ಇದೆ. ಸೊ ಅದಕ್ಕೆ ಅದರ ನೆನಪಾಯಿತು, ಬರ್ತೀನಿ. ಸಾವು ಒಂದು ಕಾಲದಲ್ಲಿ ಸರಳವಾಗಿತ್ತು. ಒಂದು ಕಾಲವಿತ್ತು, ಆಗ ಸಾವು ಒಂದು ಭಯಾನಕ ಕಥೆಯಾಗಿರಲಿಲ್ಲ. ಅದು ಆಸ್ಪತ್ರೆಯ ಪರದೆಗಳ ಹಿಂದೆ ಅಡಗಿರಲಿಲ್ಲ. ಅದನ್ನು ಪೈಪ್ಗಳ ಮೂಲಕ ಮುಂದೂಡಲಾಗುತ್ತಿರಲಿಲ್ಲ. ಅದನ್ನು ವರ್ಷಗಟ್ಟಲೆ ಎಳೆದಾಡುತ್ತಿರಲಿಲ್ಲ. ಸಾವನ್ನು ಶತ್ರುವಿನಂತೆ ಕಾಣುತ್ತಿರಲಿಲ್ಲ. ಅದನ್ನು ಜೀವನದ ಕೊನೆಯ ಅಧ್ಯಾಯದಂತೆ ಕಾಣಲಾಗುತ್ತಿತ್ತು ಮತ್ತು ಜನರಿಗೆ ಅದರ ಬಗ್ಗೆ ಭಯವಿರಲಿಲ್ಲ. ಅವರು ಅದಕ್ಕೆ ಸಿದ್ಧರಾಗಿದ್ದರು. ಅವರು ಅದನ್ನು ಗೌರವಿಸುತ್ತಿದ್ದರು. ಅವರು ಅದನ್ನು ಅರ್ಥ ಮಾಡಿಕೊಂಡಿದ್ದರು. ಇಂದು ನಾವು ಸಾವನ್ನು ಒಂದು ಅಪರಾಧವನ್ನಾಗಿ ಮಾಡಿದ್ದೇವೆ. ಅದನ್ನು ಒಂದು ಸೋಲನ್ನಾಗಿ ಮಾಡಿದ್ದೇವೆ. ಅದನ್ನು ನಾಚಿಕೆಗೇಡಿನ ವಿಷಯವನ್ನಾಗಿ ಪರಿವರ್ತಿಸಿದ್ದೇವೆ ಮತ್ತು ಆ ಕಾರಣಕ್ಕಾಗಿಯೇ ನಾವು ವೃದ್ಧಾಪ್ಯವನ್ನು ಒಂದು ಹಿಂಸೆಯನ್ನಾಗಿ ಮಾಡಿದ್ದೇವೆ. ನೋಡಿ, ಒಂದು ಯಾವುದಾದ್ರೂ ಪುಸ್ತಕ ಓದಬೇಕಾದ್ರೆ, ಮೂವಿ ನೋಡಬೇಕಾದ್ರೆ, ಇಲ್ಲ ಒಂದು ಟ್ರೈನಿಂಗ್, ವರ್ಕ್ಶಾಪ್, ಲೆಕ್ಚರ್, ಡಿಗ್ರಿ ಮಾಡಬೇಕಾದ್ರೆ, ಕೊನೆಯ ಅಧ್ಯಾಯಕ್ಕೆ ನಾವು ಮುಟ್ಟಿದಾಗ, ಫೈನಲ್ ಇಯರಲ್ಲಿದ್ದಾಗ, ಫೈನಲ್ ಎಕ್ಸಾಮ್ ಬರಿಬೇಕಾದ್ರೆ, ಫೈನಲ್ ಕ್ಲಾಸ್ ಅಟೆಂಡ್ ಆಗಬೇಕಾದ್ರೆ, ಫೈನಲ್ ಪೇಜ್ ಓದಬೇಕಾದ್ರೆ ಎಷ್ಟು ಖುಷಿ ಇರ್ತದೆ ನೋಡಿ. ಇಷ್ಟು ಬುಕ್, ದೊಡ್ಡ ಬುಕ್ಕು, ಕೋರ್ಸ್, ಡಿಗ್ರಿ ಎಲ್ಲ ಕಂಪ್ಲೀಟ್ ಆಯಿತು, ಒಳ್ಳೆಯ ವಿಚಾರ. ಸೊ ಜೀವನ ಕೂಡ ಅದೇ ಥರ, ಕೊನೆಯ ಅಧ್ಯಾಯ, ಇದನ್ನು ಖುಷಿಯಿಂದ ಒಪ್ಪಿಕೊಳ್ಳಬೇಕು, ಆಯಿತಾ? ಇದರಲ್ಲಿ ಏನು ತಪ್ಪಿಲ್ಲ.
ದೇಹವು ನಿಮ್ಮನ್ನು ತೊರೆಯಲು ಪ್ರಾರಂಭಿಸಿದಾಗ, ವೃದ್ಧಾಪ್ಯದಲ್ಲಿ ದೇಹವು ನಿಧಾನವಾಗಿ ತನ್ನ ಬಾಗಿಲುಗಳನ್ನು ಮುಚ್ಚತೊಡಗುತ್ತದೆ. ಮೊದಲು ಕೇಳುವ ಶಕ್ತಿ ಕಡಿಮೆಯಾಗುತ್ತದೆ, ನಂತರ ದೃಷ್ಟಿ, ನಂತರ ಸಮತೋಲನ, ನಂತರ ನಡಿಗೆ, ನಂತರ ಜೀರ್ಣಕ್ರಿಯೆ, ನಂತರ ರುಚಿ, ನಂತರ ಹಸಿವು, ನಂತರ ನಿದ್ರೆ, ನಂತರ ನೆನಪು, ನಂತರ ಸ್ವಾತಂತ್ರ್ಯ. ಒಂದೊಂದಾಗಿ ದೇಹವು ಸಹಕರಿಸುವುದನ್ನು ನಿಲ್ಲಿಸುತ್ತದೆ ಮತ್ತು ಒಂದು ದಿನ ಮನಸ್ಸು ಸಹ ದಣಿಯುತ್ತದೆ. ಈ ವ್ಯಕ್ತಿ ಖಿನ್ನತೆಗೆ ಒಳಗಾಗಿದ್ದಾನೆ ಎಂದಲ್ಲ, ಅಥವಾ ಅವರಿಗೆ ಮಾನಸಿಕ ಕಾಯಿಲೆ ಇದೆ ಎಂದಲ್ಲ. ಬದಲಾಗಿ ಅವರು ಸಾಕಷ್ಟು ಬದುಕಿದ್ದಾರೆ, ಸಾಕಷ್ಟು ನೋಡಿದ್ದಾರೆ, ಸಾಕಷ್ಟು ಹೊರೆಯನ್ನು ಹೊತ್ತಿದ್ದಾರೆ, ಸಾಕಷ್ಟು ಕಳೆದುಕೊಂಡಿದ್ದಾರೆ ಮತ್ತು ಅವರ ದೇಹವು ಈಗ ಮನೆಗಿಂತ ಹೆಚ್ಚಾಗಿ ಒಂದು ಪಂಜರದಂತಿದೆ. ಪ್ರತಿದಿನವೂ ನೋವಿರುವ ಒಂದು ಪಂಜರ, ಪ್ರತಿದಿನವೂ ಪರಾವಲಂಬಿತ, ಪ್ರತಿದಿನವೂ ಅವಮಾನ, ಪ್ರತಿದಿನವೂ ಭಯ ಮತ್ತು ಪ್ರತಿದಿನವೂ ಕಾಯುವಿಕೆ, ಯಾವಾಗ ಹೋಗ್ತೀನಿ ನಾನು ಅಂತ. ಹಿಂದೆ ಜನರು ಇದನ್ನು ಅರ್ಥ ಮಾಡಿಕೊಂಡಿದ್ದರು. ಹಿಂದೆ ಕೆಲವು ಹಿರಿಯರು ಒಂದು ಹಂತವನ್ನು ತಲುಪಿದಾಗ ಶಾಂತವಾಗಿ ಹೇಳುತ್ತಿದ್ದರು, ನನ್ನ ಕೆಲಸ ಮುಗಿಯಿತು. ಸಿಟ್ಟಿನಿಂದಲ್ಲ, ಯಾವುದೇ ನಾಟಕೀಯವಾಗಿ ಅಲ್ಲ, ಹತಾಶೆಯಿಂದಲ್ಲ, ಬದಲಾಗಿ ಶಾಂತಿಯಿಂದ. ಅವರು ಈಗಾಗಲೇ ತಮ್ಮ ಪೂರ್ಣ ಜೀವನವನ್ನು ಬದುಕಿದ್ದರು. ಮಕ್ಕಳು ನೆಲೆಸಿದ್ದರು, ಜವಾಬ್ದಾರಿಗಳು ಮುಗಿದಿದ್ದವು, ದೇಹವು ಸೋಲುತ್ತಿತ್ತು ಮತ್ತು ಆ ವ್ಯಕ್ತಿ ಸರಳವಾಗಿ ಒಪ್ಪಿಕೊಳ್ಳುತ್ತಿದ್ದನು, ಇದು ಸಮಯ. ಮತ್ತು ಅನೇಕ ಮನೆಗಳಲ್ಲಿ ಇದನ್ನು ಗೌರವಿಸಲಾಗುತ್ತಿತ್ತು. ಇಂದಿನ ಜನರಿಗೆ ಇದು ಅರ್ಥವಾಗುವುದಿಲ್ಲ, ಯಾಕೆಂದರೆ ಆಧುನಿಕ ಮನುಷ್ಯನಿಗೆ ಬದುಕುವುದು ಯಾವ ಯಾವಾಗಲೂ ಒಳ್ಳೆಯದು ಎಂದು ಯೋಚಿಸಲಿ ಯೋಚಿಸಲು ತರಬೇತಿ ನೀಡಲಾಗಿದೆ. ಬದುಕೋದೇ ಒಳ್ಳೆಯದು, ಸಾವು ಒಳ್ಳೆಯದಲ್ಲ ಅಂತ ಒಂದು ತರಬೇತಿ ಆಗಿದೆ ಎಲ್ಲರದು. ಆದರೆ ಬದುಕು ಯಾವಾಗಲೂ ಬದುಕಾಗಿರುವುದಿಲ್ಲ. ಕೆಲವೊಮ್ಮೆ ಅದು ಕೇವಲ ಉಸಿರಾಟವಾಗಿ ಉಳಿಯುತ್ತದೆ, ಕೆಲವೊಮ್ಮೆ ಅದು ಕೇವಲ ಸಂಕಟವಾಗುತ್ತದೆ, ಕೆಲವೊಮ್ಮೆ ಅದು ಕೇವಲ ಅಸಹಾಯಕತೆಯಾಗುತ್ತದೆ, ಕೆಲವೊಮ್ಮೆ ಅದು ಕೇವಲ ಹೊರೆಯಾಗುತ್ತದೆ. ಮತ್ತು ಆ ಹಿರಿಯರಿಗೆ ಅದು ತಿಳಿದಿರುತ್ತದೆ. ಅವರು ಅದನ್ನು ತಮ್ಮ ಮೂಳೆ ಮೂಳೆಯಲ್ಲಿ ಅನುಭವಿಸುತ್ತಿರುತ್ತಾರೆ. ಅತ್ಯಂತ ಸುಂದರವಾದದ್ದು ಸಾವಲ್ಲ, ಅತ್ಯಂತ ಸುಂದರವಾದದ್ದು ಸಾವಲ್ಲ, ಅತ್ಯಂತ ಸುಂದರವಾದದ್ದು ಅದರ ಸುತ್ತಲಿದ್ದ ಕುಟುಂಬದ ಪರಿಪಕ್ವತೆ, ಮೆಚ್ಯೂರಿಟಿ. ಯಾಕೆಂದರೆ ಕೆಲವು ಹಳ್ಳಿಗಳಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ತಾವು ನಿರ್ಗಮಿಸಲು ಸಿದ್ಧರಿದ್ದೇವೆ ಎಂದು ನಿರ್ಧರಿಸಿದಾಗ ಮನೆಯವರು ಗಾಬರಿಗೊಳ್ಳುತ್ತಿರಲಿಲ್ಲ, ಮನೆಯವರು ಜಗಳವಾಡುತ್ತಿರಲಿಲ್ಲ, ಮನೆಯವರು ಕೂಗಾಡುತ್ತಿರಲಿಲ್ಲ, ಅವರನ್ನು ಆಸ್ಪತ್ರೆಗಳಿಗೆ ಎಳೆದುಕೊಂಡು ಹೋಗುತ್ತಿರಲಿಲ್ಲ. ಬದಲಾಗಿ ಮನೆ ಶಾಂತವಾಗುತ್ತಿತ್ತು, ನಿಶ್ಶಬ್ದ, ಆತ್ಮೀಯತೆ. ನೆಂಟರಿಷ್ಟರು ಬರುತ್ತಿದ್ದರು, ನೆರೆಹೊರೆಯವರು ಬರುತ್ತಿದ್ದರು, ಹಳೆಯ ಗೆಳೆಯರು ಬರುತ್ತಿದ್ದರು, ಜನರು ಅವರ ಹತ್ತಿರ ಕುಳಿತುಕೊಳ್ಳುತ್ತಿದ್ದರು, ಮೆತ್ತಗೆ ಮಾತನಾಡುತ್ತಿದ್ದರು, ಹಳೆಯ ಕಥೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು, ಕಿರುನಗೆ ಬೀರುತ್ತಿದ್ದರು, ಸಣ್ಣದಾಗಿ ಕಣ್ಣೀರಿಡುತ್ತಿದ್ದರು, ಕ್ಷಮೆಯನ್ನು ಕೇಳುತ್ತಿದ್ದರು.
ಕ್ಷಮೆಯನ್ನು ನೀಡುತ್ತಿದ್ದರು, ಪಾದಗಳನ್ನು ಮುಟ್ಟಿ ನಮಸ್ಕರಿಸುತ್ತಿದ್ದರು, ನೀರು ಕೊಡುತ್ತಿದ್ದರು, ಪ್ರೀತಿಯನ್ನು ನೀಡುತ್ತಿದ್ದರು ಮತ್ತು ಆ ಹಿರಿಯ ವ್ಯಕ್ತಿ ನಿಧಾನವಾಗಿ ಹಗುರವಾಗುತ್ತಿದ್ದರು. ಒಬ್ಬ ವ್ಯಕ್ತಿ ಭಾರವಾದ ಚೀಲವನ್ನು ಕೆಳಗಿಟ್ಟಂತೆ. ಆ ಇಡೀ ಪ್ರಕ್ರಿಯೆಯು ಒಂದು ದುರಂತವಾಗಿರಲಿಲ್ಲ, ಅದೊಂದು ಪೂರ್ಣತೆ. ಅದು ಒಂದು ಹಳ್ಳಿ ಪದೇ ಪದೇ ಕಲಿಯುತ್ತಿದ್ದ ಪಾಠ. ಸಾವು ಎಂಬುದು ರಾಕ್ಷಸನಲ್ಲ, ಸಾವು ಎಂದರೆ ಪ್ರಕೃತಿಯು ಬದುಕಿನ ಪುಸ್ತಕವನ್ನು ಮುಚ್ಚುವುದು ಅಷ್ಟೆ. ನಂತರ ನಾವು ಭಯದ ಯುಗಕ್ಕೆ ಪ್ರವೇಶಿಸಿದ್ದೆವು. ಈಗ ಎಲ್ಲವೂ ಬದಲಾಗಿದೆ. ಇಂದು ಸ್ವಾ ಸಾವು ಸ್ವೀಕಾರಾರ್ಹವಲ್ಲ, ಅದರ ವಿರುದ್ಧ ಹೋರಾಡಲಾಗುತ್ತದೆ. ಮತ್ತು ಹೆಚ್ಚಿನ ಸಮಯ ಆ ಹಿರಿಯರಿಗೆ ಹೋರಾಡಬೇಕು ಎಂಬ ಇಚ್ಛೆ ಇರುವುದಿಲ್ಲ. ಬದಲಾಗಿ ಕುಟುಂಬದವರು ಭಯಭೀತರಾಗುತ್ತಾರೆ. ಜನರು ತಮ್ಮ ಬಗ್ಗೆ ಏನು ಅಂದುಕೊಂಡಾರು ಎಂಬ ಭಯ, ನೀವು ಸಾಕಷ್ಟು ಪ್ರಯತ್ನ ಮಾಡಲಿಲ್ಲ ಎಂದು ಸಂಬಂಧಿಕರು ಹೇಳಬಹುದು ಎಂಬ ಭಯ, ಅಪರಾಧ ಪ್ರಜ್ಞೆಯ ಭಯ, ಸಮಾಜದ ಭಯ, ತಮ್ಮದೇ ಭಾವನೆಗಳ ಭಯ. ಆದ್ದರಿಂದ ಹಿರಿಯರಿಗೆ ಏನು ಅನ್ನಿಸುತ್ತಿದೆ ಎಂದು ಕೇಳುವ ಬದಲು ನಾವು ವೈದ್ಯರನ್ನು ಇನ್ನೇನು ಮಾಡಬಹುದು ಎಂದು ಕೇಳಲು ಶುರು ಮಾಡುತ್ತೇವೆ. ವೈದ್ಯರ ಬಳಿ ಯಾವಾಗಲೂ ಏನಾದರೂ ಒಂದು ಇದ್ದೇ ಇರುತ್ತದೆ. ಇನ್ನೊಂದು ಪರೀಕ್ಷೆ, ಇನ್ನೊಂದು ಸ್ಕ್ಯಾನ್, ಇನ್ನೊಂದು ಶಸ್ತ್ರಚಿಕಿತ್ಸೆ, ಇನ್ನೊಂದು ಪಿ ಸಿ ಯು ದಾಖಲಾತಿ, ಇನ್ನೊಂದು ಇಂಜೆಕ್ಷನ್, ಇನ್ನೊಂದು ಮಾತ್ರೆ, ಇನ್ನೊಂದು ಪೈಪ್, ಇನ್ನೊಂದು ಯಂತ್ರ. ಮತ್ತು ನಿಧಾನವಾಗಿ ಆ ಹಿರಿಯರು ಒಬ್ಬ ಮನುಷ್ಯನಾಗಿ ಉಳಿಯುವ ಬದಲು ಕೇವಲ ಒಂದು ವೈದ್ಯಕೀಯ ಯೋಜನೆಯಾಗಿ ಬದಲಾಗುತ್ತಾರೆ, ಮೆಡಿಕಲ್ ಪ್ರಾಜೆಕ್ಟ್. ಅತ್ಯಂತ ದುಃಖದ ಸಂಗತಿ ಎಂದರೆ ಇದು. ಇಂದು ಅನೇಕ ಹಿರಿಯರು ಬದುಕುತ್ತಿಲ್ಲ, ಅವರನ್ನು ಬದುಕಿಸಲಾಗುತ್ತಿದೆ. ಇದರಲ್ಲಿ ದೊಡ್ಡ ವ್ಯತ್ಯಾಸವಿದೆ. ಅವರು ಸಂತೋಷದಿಂದ ತಿನ್ನುತ್ತಿಲ್ಲ, ಅವರಿಗೆ ತಿನ್ನಿಸಲಾಗುತ್ತಿದೆ. ಅವರು ನಡೆಯುತ್ತಿಲ್ಲ, ಅವರನ್ನು ಎತ್ತಲಾಗುತ್ತಿದೆ. ಅವರು ಮಾತನಾಡುತ್ತಿಲ್ಲ, ಅವರನ್ನು ಗಮನಿಸಲಾಗುತ್ತಿದೆ, ಮಾನಿಟರ್ಡ್. ಅವರು ಶಾಂತವಾಗಿ ನಿದ್ರಿಸುತ್ತಿಲ್ಲ, ಅವರಿಗೆ ನಿದ್ರೆ ಭರಿಸಲಾಗುತ್ತಿದೆ. ಅವರು ನೈಸರ್ಗಿಕವಾಗಿ ಸಾಯುತ್ತಿಲ್ಲ, ಅವರನ್ನು ನಿರ್ವಹಿಸಲಾಗುತ್ತದೆ, ಮೇಂಟೈನ್ಡ್. ಮತ್ತು ಕ್ರೂರ ವಿಷಯವೆಂದರೆ ಕೆಲವೊಮ್ಮೆ ಅವರಿಗೆ ಎಲ್ಲವೂ ತಿಳಿಯುತ್ತಿರುತ್ತದೆ. ಅವರಿಗೆ ಮಾತನಾಡಲು ಸಾಧ್ಯವಿಲ್ಲ, ಅವರಿಗೆ ಚಲಿಸಲು ಸಾಧ್ಯವಿಲ್ಲ, ಆದರೆ ಅವರಿಗೆ ಎಲ್ಲವೂ ಅನುಭವಕ್ಕೆ ಬರುತ್ತದೆ. ಅವರಿಗೆ ಸೂಜಿಯ ಚುಚ್ಚುಮದ್ದಿನ ನೋವು ತಿಳಿಯುತ್ತದೆ, ಅವರಿಗೆ ಪೈಪ್ಗಳ ಕಿರಿಕಿರಿ ತಿಳಿಯುತ್ತದೆ, ಅವರಿಗೆ ಉಸಿರುಗಟ್ಟುವಿಕೆ ಅನುಭವಕ್ಕೆ ಬರುತ್ತದೆ, ಅವರಿಗೆ ಅವಮಾನದ ಅರಿವಾಗುತ್ತದೆ ಮತ್ತು ಯಾರೂ ತಮ್ಮ ಮಾತನ್ನು ಕೇಳುತ್ತಿಲ್ಲ ಎಂಬುದು ಅವರಿಗೆ ಅರ್ಥವಾಗುತ್ತದೆ. ನಾವು ಇದನ್ನು ಪ್ರೀತಿ ಎನ್ನುತ್ತೇವೆ, ಆದರೆ ಕೆಲವೊಮ್ಮೆ ಇದು ಭಯ. ಇಲ್ಲಿಯೇ ಸಮಾಜವು ಗೊಂದಲಕ್ಕೊಳಗಾಗುತ್ತದೆ. ನಾವು ಇದನ್ನು ಪ್ರೀತಿ ಎಂದು ಕರೆಯುತ್ತೇವೆ, ಆದರೆ ಕೆಲವೊಮ್ಮೆ ಇದು ಪ್ರೀತಿಯಲ್ಲ, ಕೆಲವೊಮ್ಮೆ ಇದು ಭಯ, ಕೆಲವೊಮ್ಮೆ ಇದು ಅತಿಯಾದ ಅಂಟಿಕೊಳ್ಳುವಿಕೆ, ಅಟ್ಯಾಚ್ಮೆಂಟ್, ಕೆಲವೊಮ್ಮೆ ಇದು ಸ್ವಾರ್ಥ, ಕೆಲವೊಮ್ಮೆ ಇದು ಪ್ರೀತಿ ಪಾತ್ರರನ್ನು ಕಳೆದುಕೊಳ್ಳುವುದನ್ನು ಸ್ವೀಕರಿಸಲು ಕುಟುಂಬಕ್ಕಿರುವ ಅಸಾಮರ್ಥ್ಯ.
ಯಾರಿಗೂ ಕಳೆದುಕೊಳ್ಳಬಾರ್ದು ನಾನು ಅಂತ ಅಸಾಮರ್ಥ್ಯ ಆಯ್ತದೆ, ಇಮ್ಮೆಚುರಿಟಿ. ಕುಟುಂಬದವರು ಆ ಹಿರಿಯರನ್ನು ಬದುಕಿಸಲು ಬಯಸುವುದು ತಮಗೆ ಎದುರಾಗಬಹುದಾದ ಶೂನ್ಯತೆಯನ್ನು ಎದುರಿಸಲು ಧೈರ್ಯವಿಲ್ಲದ ಕಾರಣಕ್ಕಾಗಿ ಇರಬಹುದು. ಮತ್ತು ಕೆಲವೊಮ್ಮೆ ಕುಟುಂಬದವರು ಜವಾಬ್ದಾರಿಯನ್ನು ಎದುರಿಸಲು ಬಯಸುವುದಿಲ್ಲ, ಯಾಕೆಂದರೆ ಸಾವು ಜವಾಬ್ದಾರಿಗಳನ್ನು ತರುತ್ತದೆ. ವಿಧ ವಿಧವಾದ ಜವಾಬ್ದಾರಿಗಳು, ಸಂಬಂಧಿಕರು, ಆಸ್ತಿ ಪಾಸ್ತಿ, ನಿರ್ಧಾರಗಳು. ಆದ್ದರಿಂದ ಅವರು ಸಾವನ್ನು ಮುಂದೂಡುತ್ತಾರೆ. ಅಂದರೆ ಈಗ ನಮ್ಮ ತಂದೆ ತೀರ್ಕೊಳ್ತಾ ಸಾಯ್ತಾ ಇದ್ದಾರೆ ಅಂತಂದರೆ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬರ್ತದಲ್ಲ. ಸೊ ನನಗೆ ಮೆಚುರಿಟಿ ಇಲ್ಲ, ನಾನು ಪರಿಪೂರ್ಣತೆ ಸಾರ್ಥಕತೆ ಇಲ್ಲ ಅಂತಂದರೆ ಅವರಿಗೆ ಬದುಕ್ಸೋಕ್ಕೆ ಇಷ್ಟಪಡ್ತಾ ಇರ್ತೇನೆ ಅವರ ವಿರುದ್ಧ ಹೋಗಿ. ಯಾಕಂದರೆ ಆ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬರ್ತಾ ಇದೆ. ಈಗ ಹೊಲ, ತೋಟ, ಮನೆ, ದುಡ್ಡು, ಆಸ್ತಿ ಪಾಸ್ತಿ ಎಲ್ಲ ನನ್ನ ಮೇಲೆ ಬರ್ತದಲ್ಲ. ಸೊ ಈ ಭಯದಿಂದ ಕೂಡ ನಾವು ಮುಂದೆ ಹಾಕ್ತಾ ಇರ್ತೀವಿ ಆಸ್ತಿ ಪಾಸ್ತಿ, ನಿರ್ಧಾರಗಳು. ಆದ್ದರಿಂದ ಅವರು ಸಾವನ್ನು ಮುಂದೂಡುತ್ತಾರೆ, ಆ ಹಿರಿಯರಿಗಾಗಿ ಅಲ್ಲ, ತಮಗಾಗಿ. ಮತ್ತು ಆ ಹಿರಿಯ ವ್ಯಕ್ತಿ ಮೌನವಾಗಿ ಸಂಕಟ ಪಡುತ್ತಾನೆ. ಹಿಂದೆ ಕೆಲವು ಜನರು ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಹೌದು, ಹಿಂದೆ ಕೆಲವು ಹಿರಿಯರು ಇದ್ದಕ್ಕಿದ್ದಂತೆ ತಮ್ಮ ಜೀವನವನ್ನು ಕೊನೆಗೊಳಿಸುತ್ತಿದ್ದರು. ಕೆಲವರು ಬಾವಿಗೆ ಹಾರುತ್ತಿದ್ದರು, ಕೆಲವರು ನೇಣು ಹಾಕಿಕೊಳ್ಳುತ್ತಿದ್ದರು, ಕೆಲವರು ನಾಪತ್ತೆಯಾಗುತ್ತಿದ್ದರು. ನಾವು ಇದನ್ನು ವೈಭಿಕವ ವೈಭವಿಕ ವೈಭವೀಕರಿಸಬಾರದು, ಇದನ್ನು ಪ್ರಶಂಸಿಸಬಾರದು, ಇದನ್ನು ಶೌರ್ಯ ಎಂದು ಬಿಂಬಿಸಬಾರದು. ಯಾಕೆಂದರೆ ಇದು ಹೆಚ್ಚಾಗಿ ಏಕಾಂತದಿಂದ ಬರುತ್ತಿತ್ತು, ಅಥವಾ ನಿರ್ಲಕ್ಷ್ಯದಿಂದ ಬರುತ್ತಿತ್ತು, ಅಥವಾ ಅಸಹನೀಯ ನೋವಿನಿಂದ ಬರುತ್ತಿತ್ತು, ಅಥವಾ ಅಸಹಾಯಕತೆಯಿಂದ ಬರುತ್ತಿತ್ತು. ಆದರೆ ಅದು ಕೂಡ ನಮಗೆ ಏನನ್ನೂ ಹೇಳುತ್ತದೆ. ಮನುಷ್ಯನ ಮನಸ್ಸು ಘನತೆಯನ್ನು ಎಷ್ಟು ಆಳವಾಗಿ ಬಯಸುತ್ತದೆ ಎಂಬುದು ಅದು ಹೇಳುತ್ತದೆ. ತನ್ನ ಮೇಲೆ ತನಗೆ ನಿರ ನಿಯಂತ್ರಣವಿರಬೇಕು ಎಂದು ಅದು ಎಷ್ಟು ಬಯಸುತ್ತದೆ ಎಂಬುದನ್ನು ಹೇಳುತ್ತದೆ. ಮತ್ತೊಬ್ಬರಿಗೆ ಹೊರೆಯಾಗಬಾರದು ಎಂಬ ಹಂಬಲ ಎಷ್ಟಿರುತ್ತ ಎಷ್ಟಿರುತ್ತದೆ ಎಂಬುದನ್ನು ಅದು ತೋರಿಸುತ್ತದೆ. ನಾವು ಕಳೆದುಕೊಂಡಿರೋದು ಬದುಕನ್ನಲ್ಲ, ನಾವು ಕಳೆದುಕೊಂಡಿರುವುದು ಬದುಕನ್ನಲ್ಲ, ನಾವು ಕಳೆದುಕೊಂಡಿರುವುದು ಸಾವಿನ ಬಗ್ಗೆ ಮಾತಾಡುವ ಸಾಮರ್ಥ್ಯವನ್ನು. ನಾವು ಭಾವನಾತ್ಮಕ ಪರಿಪಕ್ವತೆಯನ್ನು ಕಳೆದುಕೊಂಡಿದ್ದೇವೆ. ನಾವು ಸ್ವೀಕಾರದ ಸಂಸ್ಕೃತಿಯನ್ನು ಕಳೆದುಕೊಂಡಿದ್ದೇವೆ. ಸಾಯುತ್ತಿರುವ ವ್ಯಕ್ತಿಯನ್ನು ಸರಿಪಡಿಸಲು ಪ್ರಯತ್ನಿಸದೆ ಅವರ ಪಕ್ಕದಲ್ಲಿ ಸುಮ್ಮನೆ ಕುಳಿತುಕೊಳ್ಳುವ ಧೈರ್ಯವನ್ನು ನಾವು ಕಳೆದುಕೊಂಡಿದ್ದೇವೆ. ಇಂದು ಸಾಯುತ್ತಿರುವ ಹಿರಿಯರು ಹಿರಿಯರ ಬಳಿ ಸುಮ್ಮನೆ ಕುಳಿತುಕೊಳ್ಳುವುದು ಕೂಡ ನಮಗೆ ಅಸಹನೀಯವೆನಿಸುತ್ತದೆ. ಯಾಕೆಂದರೆ ಮೌನ ಎಂದರೆ ಸೋಲು ಎಂದು ನಾವು ನಾವು ಭಾವಿಸಿದ್ದೇವೆ. ಆದರೆ ಮೌನವು ಕೆಲವೊಮ್ಮೆ ಗೌರವದ ಅತ್ಯುನ್ನತ ರೂಪವಾಗಿರುತ್ತದೆ.
ನೊಮ್ಯಾಡಿಕ್ಸ್ ಅಂದರೆ ಸಾವಿರಾರು ವರ್ಷ, ಹದಿನೈದು ಇಪ್ಪತ್ತು ಸಾವಿರ ವರ್ಷದ ಹಿಂದೆ, ಮತ್ತು ಈಗಲೂ ಕೂಡ ನೊಮ್ಯಾಡಿಕ್ ಅಂತಂದರೆ ಅಲೆಮಾರಿ ಜೀವನ ಬದುಕೋರು. ಅವರಿಗೆ ಊರಿಲ್ಲ, ನೆಲೆ ಇಲ್ಲ, ಕ ನಿರಂತರ ಅಲೆಮಾರಿ ಜೀವನ ಆದಿವಾಸಿಗಳು. ಅವರಲ್ಲಿ ಯಾರೋ ವಯಸ್ಸಾದವರು ಅಥವಾ ಏಟಾದವರು ಸಾಯ್ತಾ ಇದ್ದಾರೆ ಅಂತಂದರೆ ನೋಡಿ, ಅಲೆಮಾರಿ ಜೀವನ ಅಂದರೆ ಒಂದು ಕಡೆ ನಿರಂತರವಾಗಿ ವರ್ಷವಿಡೀ ಇರೋಕ್ಕಾಗಲ್ಲ. ಸೊ ಅವ್ರಿಗೆ ಕೊನೆಯದಾಗಿ ಒಂದು ಜಾಗದಲ್ಲಿ ಬಿಟ್ಟು ಹೊರಡ್ತಾ ಇದ್ರು ಅವರು. ಅವ್ರಿಗೆ ಹೊತ್ಕೊಂಡು ಹೋಗೋಕ್ಕೂ ಆಗಲ್ಲ. ಅಲೆಮಾರಿ ಜೀವನ ಅಂದರೆ ಎಲ್ಲ ಭಾರ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಯಾರು ಖಚಿತವಾಗಿ ಸಾಯ್ತಾರೆ ಅವ್ರಿಗೆ ಹಿಂದೆ ಬಿಡ್ತಾಯಿದ್ರು, ಅವರಿಗೊಂದು ಶೆಲ್ಟರ್ ಕೊಟ್ಟು ಬಿಡ್ತಾಯಿದ್ರು. ಆಮೇಲೆ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ನೋಡಿ, ಬೆಕ್ಕಿದೆ ಅಲ್ಲ, ಅದು ತನ್ನ ಮರಿಗಳಿಗೆ ನಿರಂತರವಾಗಿ ಬೇರೆ ಬೇರೆ ಜಾಗದಲ್ಲಿ ಇಡ್ತಾ ಇರ್ತದೆ ಸೇಫ್ಟಿ ಸಲುವಾಗಿ. ಸೊ ಸ್ವಲ್ಪ ದಿನದ ನಂತರ ಅದಕ್ಕೆ ಎತ್ತಕ್ಕಾಗೋದಿಲ್ಲ ಮರಿಗಳಿಗೆ, ಎಲ್ಲ ಎಲ್ಲ ಬೆಕ್ಕಿನ ಮರಿಗಳಿಗೆ ಒಂದೇ ಸಾರಿಗೆ ಎತ್ತಕ್ಕಾಗೋದಿಲ್ಲ. ಸೊ ಬೆಕ್ಕಿನ ಮರಿಗಳು ಅದರ ಹಿಂದೆ ಹಿಂದೆ ಹೋಗಬೇಕು. ಸುಮ್ಮನೆ ತಾಯಿ ಹೋಗ್ತಾ ಇದೆ, ಯಾವುದು ಬರೋದಿಲ್ಲ ನೋಡಿ, ಅಂದರೆ ಅದು ವೀಕ್ ಇರೋದು, ಬರೋಕ್ಕಾಗಲ್ಲ ನೋಡಿ, ಅದಕ್ಕೆ ಅಲ್ಲೇ ಬಿಟ್ಟು ಹೋಗ್ತದೆ ಅದು. ಸೊ ಹೀಗೆ ನಮ್ಮ ಕಾ ಕಾಡು ಬೆಕ್ಕು ಸಿಕ್ಕಿತ್ತು, ಒಂದು ಬೆಕ್ಕು ಮರಿ ಸಿಕ್ಕಿತ್ತು ನಮ್ಮ ಮಕ್ ನಮ್ಮ ಮಕ್ಕಳಿಗೆ. ಅದನ್ನು ಅವರು ತಂದು ಮನೆಯಲ್ಲಿ ಇಟ್ಕೊಂಡ್ರು. ಆದರೆ ಒಂದೆರಡು ದಿವಸದಲ್ಲಿ ಪ್ರಾಣ ಹೋಯ್ತು ಅದರದ್ದು, ಉಳಿಯಲಿಲ್ಲ ಅದು. ಸೊ ಸಾವು ಪ್ರಾಕೃತಿಕ, ಇದರಲ್ಲಿ ಇದರ ಇದರ ಬಗ್ಗೆ ಎಲ್ಲದ ಎಲ್ಲ ಕಡೆ ಅಕ್ಸೆಪ್ಟೆನ್ಸ್ ಇದೆ. ಇದು ಒಂದು ಹೊಸದಾಗಿ ಹುಟ್ಟಿದೆ ಇದು ಸಾವು ಅಂತಂದರೆ ತಪ್ಪಿಸಬೇಕು, ಮುಂದೆ ಹಾಕಬೇಕು, ಅದನ್ನು ಎದುರಿಸಬಾರ್ದು ಅಂತ. ಹಿರಿಯರಿಗೆ ಹೆಚ್ಚಿನ ದಿನಗಳು ಬೇಕಾಗಿಲ್ಲ. ಅನೇಕ ಹಿರಿಯರಿಗೆ ಹೆಚ್ಚಿನ ದಿನಗಳು ಬೇಕಾಗಿಲ್ಲ. ಅವರಿಗೆ ನೆಮ್ಮದಿ ಬೇಕು, ಅವರಿಗೆ ಮುಕ್ತಿ ಬೇಕು, ಅವರಿಗೆ ಘನತೆಯ ಅಂತ್ಯ ಬೇಕು, ಅವರಿಗೆ ತಮ್ಮ ಕುಟುಂಬ ಹತ್ತಿರ ಇರಬೇಕು. ಅವರು ಮುಖಗಳನ್ನು ನೋಡಲು ಬಯಸುತ್ತಾರೆ, ಅವರು ಧ್ವನಿಗಳನ್ನು ಕೇಳಲು ಬಯಸುತ್ತಾರೆ, ಅವರು ಆತ್ಮೀಯತೆ ಆತ್ಮೀಯತೆ ಬಯಸುತ್ತಾರೆ. ಅವರಿಗೆ ಬದುಕಿನ ಸುಂದರ ಮುಕ್ತಾಯ ಬೇಕು. I C U ಬೇಕಾಗಿಲ್ಲ, ಆಸ್ಪತ್ರೆಯ ವಾಸನೆಯಲ್ಲ ವಾಸನೆ ಬೇಕಾಗಿಲ್ಲ, ಅಪರಿಚಿತರು ತಮ್ಮ ದೇಹವನ್ನು ಮುಟ್ಟುವುದಲ್ಲ. ಅಂದರೆ ಆಸ್ಪತ್ರೆ ನರ್ಸು, ಹಾಸ್ಪಿಟಲ್, ಟ್ಯಾಕ್ಸಿಯವರು ಎತ್ಕೊಂಡು ಇವರ ಹೋಗೋದು ಅಪರಿಚಿತರಾದರು ಇದು ಅವರು ಬಯಸಲ್ಲ. ಅವರು ತನ್ನವರ ಜೊತೆ ಇರಕ್ಕೆ ಬಯಸ್ತಾರೆ. ಕುಟುಂಬದ ಆರ್ಥಿಕ ನಾಶವಲ್ಲ. ಈ ಈ ಈ ಹೊಸ ಮಾಡರ್ನ್ ಆಸ್ಪತ್ರೆಗೆ ಒಯ್ಯೋದ್ರಿಂದ ಸಿಕ್ಕಾಪಟ್ಟೆ ಬಿಲ್ಲಿಂಗ್ ಕೂಡ ಆಗ್ತಾ ಇದೆ ನೋಡಿ. ಎಂಡ್ ಆಫ್ the life ಸಿಕ್ಕಾಪಟ್ಟೆ intensive care, I C U treatment ಇದು ನಡೀತದೆ. ಮತ್ತು ಸಿಕ್ಕಾಪಟ್ಟೆ ಹೆವಿ ಬಿಲ್ಲಿಂಗ್, ಇದು ಅವರಿಗೆ ಇಷ್ಟ ಆಗೋದಿಲ್ಲ. ಅವ್ರಿಗೆ ಗೊತ್ತು ನಾನು ಇರೋದಿಲ್ಲ ಈಗ ಅಂತ. ಸೊ ಹೋಗ್ತಾ ಹೋಗ್ತಾ ಸರ್ವನಾಶ ನೋಡಿ ಹೋಗೋದು ಅವರಿಗೆ ಇಷ್ಟ ಆಗಲ್ಲ. ಸತತವಾಗಿ ಔಷಧಿಗಳನ್ನು ಸೇವಿಸುವುದು ಅವರಿಗೆ ಇಷ್ಟ ಆಗೋದಿಲ್ಲ. ಸತತವಾಗಿ ಅವಮಾನಕ್ಕೊಳಗಾಗೋದು ಅವರಿಗೆ ಇಷ್ಟ ಆಗೋದಿಲ್ಲ.
ಯಾಕೆಂದರೆ ಅವರ ಹತ್ರ ಹೆಚ್ಚಿನ ದಿನಗಳಿಲ್ಲ. ನಾವು ಸಾವನ್ನು ಒಂದು ವ್ಯವಹಾರವನ್ನಾಗಿ ಮಾಡಿದ್ದೇವೆ. ಇದು ಇನ್ನೊಂದು ಸತ್ಯ. ನಾವು ಸಾವನ್ನು ಒಂದು ವ್ಯವಹಾರವನ್ನಾಗಿ ವ್ಯವಹಾರವನ್ನಾಗಿ ಮಾಡಿದ್ದೇವೆ. ಒಬ್ಬ ವ್ಯಕ್ತಿ ಎಷ್ಟು ಹೆಚ್ಚು ಕಾಲ ಅನಾರೋಗ್ಯದಿಂದ ಇರುತ್ತಾನೋ ಅಷ್ಟು ಹೆಚ್ಚು ಹಣ ಹರಿಯುತ್ತದೆ. ಆಸ್ಪತ್ರೆಗಳು ಸಂಪಾದಿಸುತ್ತವೆ, ಔಷಧಿ ಅಂಗಡಿಗಳು ಸಂಪಾದಿಸುತ್ತವೆ, ವಿಮಾ ಕಂಪನಿಗಳು ಸಂಪಾದಿಸುತ್ತವೆ, ವೈದ್ಯಕೀಯ ಉಪಕರಣಗಳ ಕಂಪನಿಗಳು ಸಂಪಾದಿಸುತ್ತವೆ, ನರ್ಸಿಂಗ್ ಸೇವೆಗಳು ಸಂಪಾದಿಸುತ್ತವೆ, ಎಲ್ಲರೂ ಸಂಪಾದಿಸುತ್ತಾರೆ. ಆ ಹಿರಿಯ ವ್ಯಕ್ತಿಯನ್ನು ಹೊರತುಪಡಿಸಿ. ಆ ಹಿರಿಯ ವ್ಯಕ್ತಿ ಕೇವಲ ಕಳೆದುಕೊಳ್ಳುತ್ತಾನೆ. ಅವರು ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ, ಅವರು ಘನತೆಯನ್ನು ಕಳೆದುಕೊಳ್ಳುತ್ತಾರೆ, ಅವರು ಏಕಾಂತವನ್ನು ಕಳೆದುಕೊಳ್ಳುತ್ತಾರೆ, ಅವರು ತಮ್ಮದೇ ಮನೆಯನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಅಂತಿಮವಾಗಿ ಅವರು ನೈಸರ್ಗಿಕವಾಗಿ ನಿರ್ಗಮಿಸುವ ಹಕ್ಕನ್ನೇ ಕಳೆದುಕೊಳ್ಳುತ್ತಾರೆ. ಮನೆಯಲ್ಲಿ ಶಾಂತ ವಾತಾವರಣ ಇದ್ದರೆ ಪ್ರಾಣ ಆರಾಮಾಗಿ ಹೋಗ್ತದೆ. ಆಸ್ಪತ್ರೆಯಲ್ಲಿ ಪ್ರಾಣ ಹೋಗೋದು ಕಷ್ಟ ಆಗ್ತದೆ. ನಾವು ಸಾವಿನ ಬಗ್ಗೆ ಮಾತನಾಡಲು ಕಲಿಯಬೇಕು. ನಾನು ಹೇಳಲು ಬಯಸುವ ಏಕೈಕ ವಿಷಯವಿದು. ನಾವು ಸಾವಿನ ಬಗ್ಗೆ ಮುಕ್ತವಾಗಿ ಮಾತನಾಡಲು ಪ್ರಾರಂಭಿಸಬೇಕು. ನಕಾರಾತ್ಮಕವಾಗಿ ಅಲ್ಲ, ಕತ್ತಲೆಯ ದಾರಿಯಲ್ಲಲ್ಲ, ಬದಲಾಗಿ ಪರಿಪಕ್ವತೆಯಿಂದ, ವಿತ್ ಮೆಚ್ಯೂರಿಟಿ. ಸಾವು ಸೋಲಲ್ಲ, ಸಾವು ಅಪಘಾತವಲ್ಲ, ಸಾವು ಪರಾಜಯವಲ್ಲ, ಸಾವು ಜೀವನದ ಒಂದು ಭಾಗ. ಮತ್ತು ನೀವು ಸಾವಿನ ಬಗ್ಗೆ ಮಾತನಾಡಲು ಸಾಧ್ಯವಾಗದಿದ್ದರೆ ನೀವು ಜೀವನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಎಂದಿಗೂ ಸಾಧ್ಯವಿಲ್ಲ. ಸಾವಿನ ಬಗ್ಗೆ ಮಾತಾಡೋದಿಲ್ಲ ಅಂತಂದರೆ ಜೀವನದ ಬಗ್ಗೆ ಹೇಗೆ ಮಾತಾಡ್ತೀರಿ? ಸೊ ಯಾರು ಸಾವಿನ ಬಗ್ಗೆ ತುಂಬ ತಲೆಯಲ್ಲಿ ಮಾತಾಡೋಕ್ಕೆ ಕಷ್ಟ ಅನ್ನಿಸ್ತಾ ಇರ್ತದಲ್ಲ, ಅವರು ಜೀವನದ ಯಾವ ವಿಷಯದಲ್ಲೂ ಕೂಡ ಕ್ಲಾರಿಟಿ ಇರಲ್ಲ, ಕ್ಲಿಯರಾಗಿ ಮಾತಾಡೋಕ್ಕಾಗಲ್ಲ. ಸಾವಿನ ಬಗ್ಗೆ ಮಾತನಾಡಲು ಸಾಧ್ಯವಾಗದ ಸಮಾಜವು ಯಾವಾಗಲೂ ಸಂಕಟವನ್ನೇ ಸೃಷ್ಟಿಸುತ್ತದೆ. ಈಗ ಅತ್ಯಂತ ಪ್ರಮುಖವಾದ ಪ್ರಶ್ನೆ ಅತ್ಯಂತ ಪ್ರಮುಖವಾದ ಪ್ರಶ್ನೆ ಇದಲ್ಲ, ನಾವು ಅವರನ್ನು ಎಷ್ಟು ದಿನ ಬದುಕಿಸಬಹುದು? ಅತ್ಯಂತ ಪ್ರಮುಖವಾದ ಪ್ರಶ್ನೆ ಇದು, ನಾವು ಅವರ ಮೇಲೆ ಎಷ್ಟು ಸಂಕಟವನ್ನು ಹೇರುತ್ತಿದ್ದೇವೆ? ಯಾಕೆಂದರೆ ಕೆಲವೊಮ್ಮೆ ಯಾರನ್ನಾದರೂ ಬಲವಂತವಾಗಿ ಬದುಕಿಸುವುದು ಕರುಣೆಯಲ್ಲ, ಅದು ಕ್ರೌರ್ಯ. ಮತ್ತು ಕೆಲವೊಮ್ಮೆ ಯಾರನ್ನಾದರೂ ಶಾಂತಿಯುತವಾಗಿ ಹೋಗಲು ಬಿಡುವುದು ಕ್ರೌರ್ಯವಲ್ಲ, ಅದು ಕರುಣೆ, ಅದು ಗೌರವ, ಅದು ಪರಿಪಕ್ವತೆ, ಅದು ಪ್ರೀತಿ. ಘನತೆ ಕಾಲಾವಧಿಗಿಂತ ಹೆಚ್ಚು ಮುಖ್ಯವಾಗಿದೆ. ನಾವು ಕಾಲಾವಧಿಯ ಬಗ್ಗೆ ಹುಚ್ಚರಾಗಿದ್ದೇವೆ. ಡ್ಯೂರೇಷನ್, ಎಷ್ಟು ವರ್ಷಗಳು, ಎಷ್ಟು ತಿಂಗಳುಗಳು, ಎಷ್ಟು ದಿನಗಳು. ಆದರೆ ಕಾಲಾವಧಿಗಿಂತ ಘನತೆ ಮುಖ್ಯ. ಯಾಕೆಂದರೆ ಘನತೆ ಇಲ್ಲದ ದೀರ್ಘಾಯುಷ್ಯವು ಕೊಡುಗೆಯಲ್ಲ, ಅಂದರೆ ಸ್ಟೆಬಿಲಿಟಿ. ಕೊನೆಯವರೆಗೂ ಆರೋಗ್ಯ ಇರಬೇಕು. ಆರೋಗ್ಯ ಇಲ್ಲದ ಜೀವನದಲ್ಲಿ ಯಾವ ಥರದ ರುಚಿ ಇಲ್ಲ, ಖುಷಿ ಇಲ್ಲ. ಸೊ ಅದರ ಅರ್ಥ ಇಲ್ಲ, ಅದೊಂದು ಶಿಕ್ಷೆ.
ಮತ್ತು ಪ್ರತಿಯೊಂದು ಕುಟುಂಬವೂ ಇದರ ಬಗ್ಗೆ ಯೋಚಿಸಬೇಕು. ಯಾಕೆಂದರೆ ಒಂದು ದಿನ ನೀವು ಸಹ ವೃದ್ಧರಾಗುತ್ತೀರಿ, ಒಂದು ದಿನ ನಿಮ್ಮ ಇಂದ್ರಿಯಗಳು ಕೂಡ ಕ್ಷೀಣಿಸುತ್ತವೆ, ಒಂದು ದಿನ ನೀವು ಸಹ ಯಾರನ್ನಾದರೂ ಅವಲಂಬಿಸಿರುತ್ತೀರಿ ಮತ್ತು ನಿಮ್ಮ ಕುಟುಂಬ ನಿಮ್ಮನ್ನು ಒಂದು ಹೊರೆಯಂತೆ ಕಾಣಬಾರದು ಎಂದು ನೀವು ಆಶಿಸುತ್ತೀರಿ ಅಥವಾ ಕೇವಲ ಒಬ್ಬ ರೋಗಿಯಂತೆ ಕಾಣಬಾರದು ಎಂದು ಬಯಸುತ್ತೀರಿ. ಅವರು ನಿಮ್ಮನ್ನು ಒಬ್ಬ ಮನುಷ್ಯನಂತೆ ಕಾಣಲಿ ಎಂದು ನೀವು ಆಶಿಸುತ್ತೀರಿ. ನಾನು ಯಾರಿಗೂ ಏನು ಮಾಡಬೇಕೆಂದು ಹೇಳುತ್ತಿಲ್ಲ. ನಾನು ಇದನ್ನು ಸ್ಪಷ್ಟಪಡಿಸುತ್ತೇನೆ. ನಾನು ಏನನ್ನೂ ಸೂಚಿಸುತ್ತಿಲ್ಲ. ಈ ಈ ವಿಡಿಯೋ ಮೂಲಕ ನಾನು ಯಾವುದನ್ನೂ ಪ್ರೋತ್ಸಾಹಿಸುತ್ತಿಲ್ಲ. ಯಾವುದೇ ಹೆಜ್ಜೆ ಇಡಲು ನಾನು ಯಾರಿಗೂ ಸಲಹೆ ನೀಡುತ್ತಿಲ್ಲ. ಜೀವನ ಅಮೂಲ್ಯವಾದುದು ಮತ್ತು ಮಾನಸಿಕ ಆರೋಗ್ಯ ಬಹಳ ಮುಖ್ಯ. ಸಾವಿನ ಬಗ್ಗೆ ಮಾತನಾಡುವ ಅನೇಕ ಜನರು ವಾಸ್ತವವಾಗಿ ಮೌನವನ್ನು ಸಂಕಟಪಡುತ್ತಿರುತ್ತಾರೆ. ಅವರಿಗೆ ಬೆಂಬಲ ಬೇಕು, ಅವರಿಗೆ ಸಹಾಯ ಬೇಕು, ಅವರಿಗೆ ಒಡನಾಟ ಬೇಕು. ಆದ್ದರಿಂದ ಇದು ಅದರ ಬಗ್ಗೆ ಅಲ್ಲ. ಇದು ಕೇವಲ ವೃದ್ಧಾಪ್ಯ, ನೈಸರ್ಗಿಕ ಕ್ಷೀಣತೆ ಮತ್ತು ಘನತೆಯ ಬಗ್ಗೆ ಒಂದು ಚಿಂತನೆ ಅಷ್ಟೇ. ಇದು ಕೇವಲ ಭಾವನಾತ್ಮಕ ಪರಿಪಕ್ವತೆಯ ಬಗ್ಗೆ ಮತ್ತು ಕುಟುಂಬಗಳು ಜೀವನದ ಅಂತಿಮ ಹಂತವನ್ನು ಗೌರವಿಸಲು ಕಲಿಯುವುದರ ಬಗ್ಗೆ. ನಾವು ಶಾಂತಿಯುತ ನಿರ್ಗಮನದ ಸಂಸ್ಕೃತಿಯನ್ನು ಮರಳಿ ತರಬೇಕಾಗಿದೆ. ವಿಧಾನಗಳನ್ನು ಬೋಧಿಸುವುದರ ಮೂಲಕ ಅಲ್ಲ, ಸಾವನ್ನು ವೈಭವೀಕರಿಸುವುದರ ಮೂಲಕ ಅಲ್ಲ, ಬದಲಾಗಿ ಇವುಗಳನ್ನು ಮರಳಿ ತರುವ ಮೂಲಕ. ಮುಕ್ತ ಸಂಭಾಷಣೆಗಳು, ಕುಟುಂಬದ ಬಾಂಧವ್ಯ, ಹಿರಿಯರ ಬಗ್ಗೆ ಗೌರವ, ಸ್ವೀಕಾರ, ಶಾಂತತೆ, ಸರಳತೆ. ಇದರಿಂದ ಸಾವು ಹೇಗಿರಬೇಕೋ ಹಾಗೆಯೇ ಇರುತ್ತದೆ. ಒಂದು ನೈಸರ್ಗಿಕ ನಿರ್ಗಮನ, ವೈದ್ಯಕೀಯ ಹಿಂಸೆಯಲ್ಲ, ಆರ್ಥಿಕ ದುರಂತವಲ್ಲ, ಕುಟುಂಬದ ಯುದ್ಧವಲ್ಲ, ಅಪರಾಧ ಪ್ರಜ್ಞೆಯ ಬಲೆಯಲ್ಲ, ಕೇವಲ ಒಂದು ಶಾಂತಿಯುತ ವಿದಾಯ, ಸೂರ್ಯ ಮುಳುಗಿದಂತೆ, ಯಾವುದೇ ನಾಟಕವಿಲ್ಲದೆ, ಯಾವುದೇ ಗಾಬರಿ ಇಲ್ಲದೆ, ಯಾವುದೇ ಭಯವಿಲ್ಲದೆ. ನೀವು ನಿಮ್ಮ ಹಿರಿಯರನ್ನು ಪ್ರೀತಿಸುವುದಾದರೆ ಅವರೊಂದಿಗೆ ಕುಳಿತುಕೊಳ್ಳಿ. ಅವರು ಸಾಯುತ್ತಿರುವಾಗ ಮಾತ್ರವಲ್ಲ, ಈಗಲೇ ಅವರೊಂದಿಗೆ ಅವರೊಂದಿಗೆ ಕುಳಿತುಕೊಳ್ಳಿ. ಈಗಲೇ ಅವರೊಂದಿಗೆ ಮಾತನಾಡಿ. ಅವರಿಗೆ ಏನು ಬೇಕು ಎಂದು ಕೇಳಿ, ಅವರ ಭಯವೇನು ಎಂದು ಕೇಳಿ, ಅವರ ಪಶ್ಚಾತ್ತಾಪಗಳೇನು ಎಂದು ಕೇಳಿ, ಅವರ ಇಚ್ಛೆಯೇನು ಎಂದು ಕೇಳಿ. ಮತ್ತು ಅವರ ಅಂತಿಮ ದಿನಗಳು ಬಂದಾಗ ತಾವು ಒಬ್ಬಂಟಿಯಲ್ಲ ಎಂಬ ಭಾವನೆ ಅವರಿಗೆ ಬರಲಿ. ಅದೇ ನಿಜವಾದ ಆರೈಕೆ. ಯಂತ್ರಗಳಲ್ಲ, ಇಂಜೆಕ್ಷನ್ಗಳಲ್ಲ, ಬಲವಂತದ ಆಹಾರವಲ್ಲ, ನಿರಂತರವಾಗಿ ಆಸ್ಪತ್ರೆಗಳಿಗೆ ಅಲೆದಾಡುವುದಲ್ಲ. ನಿಜವಾದ ಆರೈಕೆ ಎಂದರೆ ನಿಮ್ಮ ಉಪಸ್ಥಿತಿ. ಮುಕ್ತಾಯ. ನಾವು ಜೀವನವನ್ನು ವಿಸ್ತರಿಸುವ ಸಮಾಜವಾಗಿದ್ದೇವೆ, ಆದರೆ ಬದುಕುವುದನ್ನು ಮರೆತಿದ್ದೇವೆ. ನಾವು ಸಾವಿಗೆ ಹೆದರುವ ಸಮಾಜವಾಗಿದ್ದೇವೆ ಮತ್ತು ಆ ಮೂಲಕ ಸಂಕಟವನ್ನು ಸೃಷ್ಟಿಸಿದ್ದೇವೆ. ಬಹುಶಃ ನಾವು ಮತ್ತೆ ಕಲಿಯುವ ಸಮಯ ಬಂದಿದೆ. ಸಾಯುವುದು ನಾಚಿಕೆಗೇಡಿನ ವಿಷಯವಲ್ಲ, ಸಾಯುವುದು ದೌರ್ಬಲ್ಯವಲ್ಲ, ಸಾಯುವುದು ಸೋಲಲ್ಲ. ಸಾವು ಎಂದರೆ ಪ್ರಕೃತಿಯು ತಾನು ನೀಡಿದ್ದನ್ನು ಮರಳು ಮರಳಿ ಪಡೆದುಕೊಳ್ಳುವ ಕೊಳ್ಳುವುದು ಅಷ್ಟೇ.
ಮತ್ತು ನಾವು ಅದನ್ನು ಒಪ್ಪಿಕೊಳ್ಳಲು ಸಾಧ್ಯವಾದರೆ ನಾವು ನಮ್ಮ ಹಿರಿಯರನ್ನು ಹಿಂಸಿಸುವುದನ್ನು ನಿಲ್ಲಿಸುತ್ತೇವೆ ಮತ್ತು ನಮ್ಮನ್ನು ನಾವು ಹಿಂಸಿಸಿಕೊಳ್ಳುವುದನ್ನು ಕೂಡ ನಿಲ್ಲಿಸುತ್ತೇವೆ.